ತುಂಬ ಇಷ್ಟವಾಗಿರ್ತಕ್ಕಂಥದ್ದೊಂದು ರಮ್. ಏನು ಆನಂದ. ಇಲ್ಲಿ ತಪ್ಪು ಮಾಡ್ತೀರಮ್ಮ ನೀವು. ಗಂಡಸರು ಆನಂದ ಪಟ್ಟರೆ ಓಕೆ, ನೀವು ವಾ ಅನ್ನಬಾರ್ದು, ಏನು ಗಂಧ ಗಾಳಿ ಇರಲ್ಲ ನಿಮಗೆ. ನಿಮ್ಗೆ ರನ್ ಒಂದೇ ಗೊತ್ತು, ರಮ್ ಗೊತ್ತಿಲ್ಲ. ರಂಬೆ ಎಂಬ ಹಣ, ಊರ್ವಶಿ ಎಂಬ ಅಧಿಕಾರ, ಮೇನಕೆ ಎಂಬ ಅಹಂಕಾರ, ಮೂರೂ ಮಿಕ್ಸಾದ ಪಾನ. ಕುಡಿದು ನರ್ತಿಸಲು ದಿನ, ಕಾಣುವವರೆಲ್ಲಿ ಆಳುವವರಿಗೆ ಹಸಿದ ಜನ. ಇವನ್ನೆಲ್ಲ ತಗೊಂಡು ಕುಡಿದು ತಿಂದು ಮಾಡೋರಿಗೆ ಹಸಿದ ಜನ ಎಲ್ಲಿ ಕಾಣಿಸ್ತಾರೆ? ಇದು ರಮ್ ಅಂತ ಒಂದು ಅರ್ಥವನ್ನು ಕವಿಯಲ್ಲಿ ಭಾಳ ಚೆನ್ನಾಗಿ ಕೊಡ್ತಾರೆ. ಹಾಗೆ ಈಶ್ವರ ಕಾಣು ನೋಡಿ, ಇಡೀ ಪೇಜಲ್ಲಿ ಮೂರೇ ಮೂರೇ ಲೈನು. ನಾನೊಬ್ಬ ನಮ್ಮ ಸ್ನೇಹಿತರಿಗೆ ಇದನ್ನು ಓದೋಕೆ ಕೊಟ್ಟಿದ್ದೆ. ಸರ್, ಒಂದೇ ಪೇಜಲ್ಲಿ 4 ಅವ್ರು ಮಾಡಿ ಇನ್ನೂ ಬುಕ್ಕು ಕೈ ಕಡಿಮೆ ಆಗ್ತಿತ್ತು ಪುಟಗಳ ಸಂಖ್ಯೆ ಅಂತ ಹೇಳಿದರು. ಯಾಕಂದರೆ ಒಂದೇ ಈಗ ಒಬ್ಬನೇ ಮಗ ಇದ್ದರೆ ಭಾಳ ಕಾಳಜಿಯಿಂದ ನೋಡ್ಕೋತೀವಿ ನಾವು, ಪುಸ್ತಕನೂ ಮಗ ಇದ್ದಾಗೆ. ಯಾಕೆ ನೋಡ್ತೀರಪ್ಪ, ಒಂದು ಇಡೀ ಪೇಜಲ್ಲಿ ಒಂದೇ ಚುಟ್ಕ ಇದೆ, ಏನು ನೋಡೋಣ ನಾವು ಕೂತಲ್ಲ ಹುಟ್ಟುತ್ತಾರೆ. ಇದು ಇನ್ನೂ ಚಿಕ್ಕದಾಗ್ಬೋದಾಗಿತ್ತು. ನಾನು ಅವ್ರಿಗೆ ಅದೇ ಲಾಸ್ಟ್ ಟೈಮ್ ಹೇಳಿದೆ, ಇಷ್ಟು ಚಿಕ್ಕ ಇನ್ನೂ ಚಿಕ್ಕದು ಮಾಡಿ ಸರ್, ಹ್ಯಾಂಡಿ ಮಾಡಿ ಓದ್ತಾರೆ ಜನ ಅಂತ. ಹೇ ಇಲ್ಲ ಸರ್, ನಮ್ಗೆ ಎಷ್ಟು ಹೋದ್ರೂ ಚಿಂತೆ, ಒಂದು ಪೇಜಿಗೆ ಒಂದೇ, ಒಬ್ಬನೇ ಮಗ ಇದ್ದರೆ ಹಾಗೆ ಎಲ್ಲ ಪ್ರೀತಿ ಅವನಿಗೆ ಹೋಗ್ತದೋ ಹಾಗೆ ಕವಿಗೆ ಚುಟುಕಗಳ ಮೇಲೆ ಅಷ್ಟು ಮಕ್ಕಳಷ್ಟೇ ಮೋಹ. ಒಂದು ಪೇಜ್ ಅವನೊಬ್ಬನೇ ಹಾಯಾಗಿರಲಿ, ಈ ಮನೆಯೆಲ್ಲ ಅವನದೇ ಅಂತಿರ್ತಾರೆ ಕೆಲವರು, ನಾನು ಮಗನಿಗೋಸ್ಕರ ಮನೆ ಕಟ್ಸಿದ್ದೀನಿ, ಅವನು ಎಲ್ಲಾದರೂ ಬಿದ್ದು ಉಳ್ಳಾಡಲಿ ಅಂತ. ಹಾಗೆ ಅವನು ಆ ಕಡೆ ಈ ಕಡೆ ನೋಡಿದ್ರೆ ಏನೂ ಸಿಕ್ಕಿರಬಾರ್ದು, ಅಲ್ಲಿ ಅದನ್ನೇ ಓದಿರ್ಬೇಕು ಅವನು. ಯಾಕೆ ಸರ್? ಏನು ರವಿ ಕಾಣದ್ದನ್ನು ಕವಿ ಕಂಡ, ಕವಿ ಕಾಣದ್ದನ್ನು ಕಂಪೋಸಿಟರ್ ಕಂಡ. ಅದು ಹಳೆ ಕಾಲದಲ್ಲಿ ಮಳೆಗಳನ್ನ ಕಂಪೋಸ್ ಮಾಡ್ತಿದ್ರು. ರವಿ ಕಾಣದ್ದನ್ನು ಕವಿ ಕಂಡ, ಕವಿ ಕಾಣದ್ದನ್ನು ಕಂಪೋಸಿಟರ್ ಕಂಡ, ಇಬ್ಬರೂ ಕಾಣದ್ದನ್ನು ಓದುಗ ಕಂಡ. ಅವರಿಬ್ಬರೂ ಕಷ್ಟಪಟ್ಟು ಮಾಡಿರೋ ಪ್ರಿಂಟ್ ಪುಸ್ತಕದಲ್ಲಿ ಓದುಗ ಮತ್ತೇನನ್ನೋ ಕಾಣ್ತಾನೆ. ಇದನ್ನು ನೀವು ಸಿಂಪಲಾಗಿ ಓದ್ಬಿಟ್ಟಿದ್ರೆ ಯಾರಿಗೂ ಏನು ಅನ್ನಿಸ್ತಿಲ್ಲ. ಈಗ ನಾನು ಅದನ್ನು ಓದಿ, ಓದುಗನಾಗಿ ಅದನ್ನು ಓದಿ ಅದನ್ನು ಕಂಡದ್ರಿಂದ ಇವತ್ತು ನಿಮ್ಗೆ ಹೇಳೋಕ್ಕೆ ಸಾಧ್ಯ ಆಯಿತು. ಎಲ್ಲರೂ ಭಾಷಣಕಾರಾಗಕ್ಕೆ ಸಾಧ್ಯ. ಇದೇನು ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮಪ್ಪ ಬಳುವಳಿ ಕೊಟ್ಟದ್ದಲ್ಲ, ನಮ್ಮ ವಂಶದಲ್ಲಿ ಯಾರೂ ಮಾತಾಡ್ತಿರ್ಲಿಲ್ಲ. ಇದು ನನಗೆ ಒಂದೇ ಬಂತು. ನಮ್ಮ ಅಣ್ಣನಿಗೆ ಒಂದು ಸ್ವಲ್ಪ ಬಂದೆ. ನಮ್ಮ ಅಣ್ಣ ಪುರೋಹಿತ, ಮದುವೆ ಮುಹೂರ್ತ ಇವನ್ನೆಲ್ಲ ಮಾಡಿಸ್ತಾನೆ. ಊರಿನ ಏನೋ ಹೇಳ್ತಾರೆ ಪುರೋಹಿತರೆ, ಹಾಂ, ಮದುವೆ ಮುಂಜಿ ಅಪರ ಗಿಪರ ಅಪರ ಮಾಡಿಸೋದಕ್ಕೆ ಬೇರೆ ಯಾರನ್ನಾದ್ರೂ ಅರೇಂಜ್ ಮಾಡ್ತಾನೆ. ಯಾಕಂದರೆ ಅಪರ ಮಾಡಿಸ್ಬಂದ್ರೆ ಅಂದರೆ ಸತ್ಯಕ್ರಿಯೆಗಳು ಮಾಡಿಸ್ಬಂದರೆ ಅವ್ನು ತಿರ್ಗಾ ಮದುವೆ ಉಪನಯನಗಳಿಗೆ ಕರೆಯಲ್ಲ. ಒಬ್ಬ ಭಟ್ರು, ಯಾರಾಗಲಿ ಭಟ್ರು ಆಚಾರ್ಯ ಕ್ಷಮೆ ಇರಲಿ, ನಾನು ಅದೇ ಕುಲಕ್ಕೆ ಸೇರೋನೇ, ನಮ್ಮ ಅಣ್ಣ ಪುರೋಹಿತನೇ, ನಮ್ಮ ಅಪ್ಪನ ಪುರೋಹಿತನೇ. ಮನೆಯಲ್ಲೇ ಅಡುಗೆ ಮನೆಯಲ್ಲಿ ಅವತ್ತು ಯಾವುದೂ ಕಾರ್ಯಕ್ರಮ ಇರಲಿಲ್ಲ, ಮನೆಯಲ್ಲೇ ಅಡ್ಡಾಡ್ತಿದ್ರು. ಅವ್ರ ಭಕ್ತರು ಒಂದು ಚೀಲ ಇರ್ತದೆ ಪುರೋಹಿತರು ಭಟ್ರು ಇವರಿಗೆಲ್ಲ. ನಮ್ಮ ಅಣ್ಣನೂ ಯಾವಾಗಲೂ ಒಂದು ಚೀಲ ಇರ್ತದೆ, ಅಂದರೆ ಏನು ಸಿಕ್ಕರು ಒಂದು ಅರ್ಧ ಹಾಕೊಂಬರ್ಬೇಕು ಅಂತೇಳಿ.
ಏನೂ ಇಲ್ಲ, ಅವತ್ತು ಮನೆಯಲ್ಲಿ ಗೋಡಂಬಿ ಹಾಕತ್ತಿದ್ದಾನೆ, ಯಾವುದೋ ಡಬ್ಬದಲ್ಲಿರೋ ಸಕ್ಕರೆ ಹಾಕತ್ತಿದ್ದಾನೆ, ಅಲ್ಲಿ ಯಾವುದೋ ಇಟ್ಟಿರೋದು ಕುಬ್ಸೋದು ಕಣ ಹಾಕ್ಕಂಡ. ಅಪ್ಪ ನಮ್ಮ ಅತ್ತಿಗೆ ಕೇಳಿದ್ಲು, ಏನು ರೀ ನೀವು ಅಲ್ಲೆಲ್ಲ ಮನೆಯದೇ ತಗೊಂಡು ಚೀಲಕ್ಕೆ ಹಾಕತ್ತಿದ್ದೀರಿ? ಅಯ್ಯೋ ಹೌದಲ್ವೇ, ಆ ವಾಲ್ಗದ ಕ್ಯಾಸೆಟ್ ತೆಗಿ, ನಾನು ಟೇಪ್ನಲ್ಲಿ ಅದ್ಯಾವುದೋ ವಾಲ್ಗದ ಕ್ಯಾಸೆಟ್ ಹಾಕಿದ್ಯಾ, ನಾನು ಮದುವೆ ಮಂಟಪದಲ್ಲೇ ಇದ್ದೀನಿ ಅಂತ ತಿಳ್ಕೊಂಡ. ನಾನು ಶುರು ಮಾಡಿದಾಗ ನಾನು ಎಲ್ಲರೂ ಉಗಿಯವರೇ. ನನಗೆ 31 ವರ್ಷದವರೆಗೂ ಮದುವೆ ಇರಲಿಲ್ಲ. ಯಾಕೆ? ಪ್ರಾಣೇಶ ಏನು ದುಡಿತಾ ಇಲ್ಲ. ಈಗ ಕೊಡೋಕ್ಕೆ ಬರ್ತಿದ್ದಾರೆ 63. ತಿಂಗಳಿಗೆ ಒಂದು 15ರಿಂದ 20 ಕಾರ್ಯಕ್ರಮ ಆಗುತ್ತೆ. ಎಂಟ್ರಿಗೆ ಹೋದ್ರೆ ಬ್ಯಾಂಕಲ್ಲಿ ನೋಡ್ತಾರಲ್ಲ, ಏನು ದುಡಿತಾನಪ್ಪ ಪ್ರಾಣೇಶ. ಹಾಗೆ ಮುಂದಿನ ಕವನಕ್ಕೆ ಬರ್ತೀನಿ. ಹಾಂ ನೋಡಿ, ಇದು ಎಲ್ಲ ದೇವರುಗಳಿಗೆ ಅನ್ವಯಿಸಿರ್ತಕ್ಕಂಥ ಈಶ್ವರ ಅಂತ ಈ ಚುಟುಕದ ಹೆಸರು ಇಷ್ಟಿಷ್ಟೇ ಇದೆ. ನೀವು ಖಂಡಿತ ಬೇಜಾರು ಪಟ್ಕೊಳ್ಳೋಂಥದ್ದಿಲ್ಲ. ಇಡೀ ಫುಲ್ ಪೇಜು ಕೆಲವರು ಹಿಂಗೆ ತೆಗೆದು ಅಯ್ಯೋ ಇಷ್ಟಿದೆಯಾ ಅಲ್ಲೇ ಗಾಬರಿ ಆಗ್ತಾರೆ ರೀ. ಅವರು ತುಂಬಿರೋ ಹೂರಣ, ಅವ್ರು ಪಟ್ಟಿರೋ ಕಷ್ಟ ನೋಡಲ್ಲ. ಈ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿ ಪೇಜ್ ತೆಗೆದು ಹೆಂಗಂತಿರ್ತಾವೆ ಮಕ್ಕಳು ನೋಡ್ತಿರಲ್ಲ, ಅಮ್ಮ ಇನ್ನೂ ಇಷ್ಟು ಬರಿಬೇಕಾ, ಇನ್ನೂ ಇಷ್ಟಿದೆಯಾ ಅಂತಿರ್ತವೆ. ಅದಕ್ಕಿಂತ ಕಡೆ ಆದ್ವಿ ನಾವು. ಅವಾಗ ನೀವೇನಂತೀರಿ, ಹೌದು ಬರಿಬೇಕಾದನ್ನ. ಪಾಪ ಅದು ಏನೋ ಅಷ್ಟು ಬರೆದು ಮಲಗಿ ನಿದ್ದೆ ಮಾಡಿದ ಮೇಲೆ ಇವಳು ಪಾಪ ತಾಯಿ ಎಡಗೈಯಿಂದ ಬರೀತಾಳೆ ಹೋಮ್ವರ್ಕು. ಈಶ್ವರ, ವೆಂಕಟೇಶ್ವರನಲ್ಲೂ ಈಶ್ವರ, ಶನೇಶ್ವರನಲ್ಲೂ ಈಶ್ವರ, ಸುಬ್ರಹ್ಮಣ್ಯೇಶ್ವರನಲ್ಲೂ ಈಶ್ವರ, ಕಾಶಿ ವಿಶ್ವೇಶ್ವರನಲ್ಲೂ ಈಶ್ವರ. ಐಡಿಯಾ ಬಂತ? ಎಲ್ಲದರಲ್ಲೂ ಈಶ್ವರ ಇದ್ದಾನೆ. ಆದರೂ ಏಕೋ ಭಕ್ತರಲ್ಲಿ ನಾನು ಶೈವ, ನೀನು ವೈಷ್ಣವ, ಇನ್ನೊಬ್ಬ ಶ್ರೀ ವೈಷ್ಣವ ಎಂಬ ಅಪಸ್ವರ. ನೋಡಿ, ಇದನ್ನು ಸ್ವಾಮಿಗಳ ಮಠಕ್ಕೆ ಬರೆಸ್ಬೇಕು ಹೋಗಿ ನಾವು. ನಮ್ಮದೇ ಮಠ ಬೇರೆ, ನಮ್ಮದೇ ಇದು ಬೇರೆ ಅಂತಾರಲ್ಲ. ಅದ್ಭುತವಾದಂಥ ಚಿಂತನೆ. ಈ ದಿನಗಳಲ್ಲಿ ಕವಿಗಳು ಈ ಥರ ಯೋಚನೆ ಮಾಡ್ತಾರೆ ಅಂದರೆ ಆಶ್ಚರ್ಯ ಪಡಬೇಕು. ಇನ್ನು ದ್ವೈತ, ದ್ವೈತ ಅದ್ವೈತ ಗೊತ್ತಲ್ಲ, ಇದಕ್ಕೆ ಇವ್ರ ಹೆಸರಿಟ್ಟದ್ದು ರೈತ ಅಂತ. ಹೇಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಇವೆಲ್ಲ ಯಾವಾಗ? ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಇವೆಲ್ಲ ಯಾವಾಗ? ತಿನ್ನುವ ಅನ್ನವನ್ನು ರೈತ ಬೆಳೆದಾಗ. ನೋಡಿ, ನಾಲ್ಕೇ ಲೈನ್ ಇದು. ಏನೋ ನೀವು ಮಕ್ಕಳಿಗೆ ಬುದ್ಧಿ ಬೇಗ ಜಾಸ್ತಿ ಆಗೋದಕ್ಕೆ ಅದು ಏನೋ ಅಂತಾರೆ ನೋಡ್ರಿ, ಸಪ್ಲಿಮೆಂಟು, ಶಂಖಪುಷ್ಟಿ, ಅಥವಾ ಬ್ರೇನು ಇಂಪ್ರೂವ್ ಆಗೋದಕ್ಕೆ ಅದೇನೋ ಇಂಗ್ಲೀಷ್ ವರ್ಡ್ ಇದೆ, ಆ ಪಜಲ್ಸ್ ಎಲ್ಲ ಮಾಡ್ತಾ ಕೂಡ್ತಿರ್ತಾರೆ ನೋಡ್ರಿ, ಆ ಥರದ್ದೇನೋ ಒಂದು ಶಬ್ದ. ಇಂಥವುಗಳನ್ನು ಮಕ್ಕಳಿಗೆ ಓದಿಸಿರಿ ನೀವು. ದ್ವೈತ, ಅದ್ವೈತ, ವಿಶಿಷ್ಟ ಇವೆಲ್ಲ ಯಾವಾಗ? ತಿನ್ನುವ ಅನ್ನ ರೈತ ಬೆಳೆದಾಗ. ಇವು ಗಟ್ಟಿ ಮಾಡೋಂಥವಲ್ಲ, ಒಳಗಡೆ ಗಟ್ಟಿಯಾಗುವಂಥವು, ಒಳಗೆ ಹೋದ್ಮೇಲೆ ಗಟ್ಟಿಯಾಗೋಂಥವು.
ಹಾಂ, ಇದು ವ್ಯತ್ಯಾಸ. ನಮಃ ಶಿವಾಯ ಪಂಚಾಕ್ಷರಿ, ಓಂ ನಮಃ ಶಿವಾಯ ಷಡಕ್ಷರಿ. ಅಲ್ಲಿ ಅಕ್ಷರ ಇರ್ತದೆ, ಅದಕ್ಕೆ ಪಂಚಾಕ್ಷರಿ ಷಡಕ್ಷರಿ, 5 ಅಕ್ಷರ. ನಮಃ ಶಿವಾಯ 5 ಅಲ್ವಾ, ಓಂ ನಮಃ ಶಿವಾಯ 6, ಅದು ಷಡಕ್ಷರಿ. ಸದ್ಯ ಭಕ್ತರ ಒಂದಕ್ಷರದ ವ್ಯತ್ಯಾಸದಲ್ಲಿ ಶಿವನಿಗೆ ಬೀಳಲಿಲ್ಲ ಕತ್ತರಿ. ಇದು ಒಪ್ಪಬೇಕು, ಹೌದಾ? ಇದನ್ನು ನಮ್ಮ ಬೀಚಿಯವ್ರು ಹೇಗೆ ಮಾಡಿದರು ಅಂದರೆ, ಯಾರನ್ನಾದ್ರೂ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ, ಸಾರ್ ಪಂಚಾಕ್ಷರಿ ಸರ್ ಇವರು, ಓ ಉಳಿದವರೆಲ್ಲ ಸಂತೋಷ, ಪಂಚಾಕ್ಷರಿ ಸರ್ ಇವ್ರು ಸರ್, ಅವ್ರು ಷಡಕ್ಷರಿ ಸರ್, ಓ ಅವ್ರ ಗುರುಗಳ ಇರ್ಬೋದು ಸರ್, ಅವ್ರು ಪಂಚಾಕ್ಷರಿ ಷಡಕ್ಷರಿ, ಸರಿ ಸರಿ. ಅವ್ರು ಹೋದ್ಮೇಲೆ ಬೀಚ್ ಹೇಳ್ತಾರಂತೆ, ಪಂಚಾಕ್ಷರಿ ಷಡಕ್ಷರಿ ಅಂದರೆ ಏನೂ ಇಲ್ಲ, ಪಂಚಾಕ್ಷರಿ 5 ಅಕ್ಷರ, ಷಡಕ್ಷರಿ ಅಂದರೆ 6 ಅಕ್ಷರ. ಮತ್ತು ಅವ್ರಿಗೆ ಯಾಕೆ ಆ ಹೆಸರು ಬಂತು? ಏನೂ ಗೊತ್ತಿಲ್ಲ, 5 ಅಕ್ಷರ ಪಂಚಾಕ್ಷರಿ, ಅವನಿಗೇನೂ ಗೊತ್ತಿಲ್ಲ, ಅದಕ್ಕೆ ಅವ್ನು ಪಂಚಾಕ್ಷರಿ. ಮತ್ತು ಅವರು ಷಡಕ್ಷರಿ ಯಾಕೆ? ಅವ್ರ ಗುರುಗಳೆಲ್ಲ ಏನೇನೂ ಗೊತ್ತಿಲ್ಲ. ಹೌದಾ? ಇದು ಹಾಸ್ಯಕ್ಕಿರ್ತಕ್ಕಂಥ ಶಕ್ತಿ. ಹಾಗಂತ ಎಲ್ಲದನ್ನ ಹಾಸ್ಯ ತೊಗೋಬೇಕಂತ ಹೇಳೋದಿಲ್ಲ. ನೀವು ಹಾಸ್ಯವನ್ನು ಅಭ್ಯಾಸ, ಸೆನ್ಸ್ ಆಫ್ humour ನ ರಕ್ತದಲ್ಲಿ ಬೆರೆಸ್ಕೊಂಡು ಆಧ್ಯಾತ್ಮ ಓದಿದರೂ ಕೂಡ ನಿಮ್ಗೆ ಸುಲಭವಾಗಿ ಅರ್ಥ ಆಗುತ್ತೆ. ಅದು ವೈಶಿಷ್ಟ್ಯ ಇದ್ರದ್ದು. ಅದಕ್ಕೆ ಬೀಚ್ ಅವ್ರದ್ದು ಜ್ಞಾಪಕ ಆಯಿತು. ಇದನ್ನು ವ್ಯತ್ಯಾಸ ಅನ್ನೋ ಇದರ ಮೂಲಕ ಇವರು ಚೆನ್ನಾಗಿ ಬರ್ತಾರೆ. ಹಾಗೆ ವ್ರತ, ಶುಭಾರಂಭಕ್ಕಾಗಿ ವಿನಾಯಕನ ವ್ರತ, ವಿದ್ಯೆಗಾಗಿ ಸರಸ್ವತಿ ವ್ರತ, ಕಾರ್ಯಸಿದ್ಧಿಗಾಗಿ ವಿಷ್ಣುವಿನ ವ್ರತ, ಇವೆಲ್ಲದರಿಂದ ಲಾಭಕ್ಕಾಗಿ ಲಕ್ಷ್ಮೀನಾರಾಯಣರ ವ್ರತ. ಆದರೂ ಏಕೋ ಸಿದ್ಧಿಸಲಿಲ್ಲ ಕಾರ್ಯಪಥ, ಮರೆತೇ ಬಿಟ್ಟವು ಕಾಯಕದ ರಥ. ಇದೊಂದು ಮಾಡಿದ್ದರೆ ಶತಪಥ, ಎಲ್ಲ ದೇವರು ಒಲಿಯುತ್ತಿದ್ದರು ಮಾಡದೇ ಯಾವ ವ್ರತ. ಇವತ್ತು ಮಳೆ ಬರಲ್ಲ ಅಂಥೇಳಿ ಹವನ ಹೋಮ ಮೋಡ ಬಿತ್ತನೆ ಈಗ ಜಪ ಭಜನೆ ಮಾಡ್ತಿದ್ದೀವಲ್ಲ, ಅದ್ರ ಬದಲು ಒಂದು ಮರ ಕಡಿಯುವಾಗ ಈ ಪ್ರಜ್ಞೆ ನಮಗೆ ಇದ್ದಿದ್ದರೆ ಇವತ್ತು ಈ ಸ್ಥಿತಿ ಬರ್ತಿರಲಿಲ್ಲ. ದಾರ ಹೆಣ್ಮಕ್ಳಿಗೆ ಸಂಬಂಧಪಟ್ಟದಮ್ಮ. ಹುಟ್ಟಿದಾಗೆ ಸೊಂಟಕ್ಕೆ ಕಪ್ಪುವ ದಾರ ಉಡ್ದಾರ, ಅಪ್ಪ ಗಂಟು ಕಟ್ಟಿ ಇಟ್ಟಿದ್ದಲ್ಲಿ ಬೆಳ್ಳಿ ದಾರ, ತಾತನೂ ಕೂಡಿಟ್ಟಿದ್ದರೆ ಕತ್ತಿಗೆ ಚಿನ್ನದ ಹಾರ, ಅಕ್ಕ ತಂಗಿಯರ ಅಕ್ಕರೆ ರಂಗಿನ ರಾಖಿ ದಾರ, ಬ್ರಹ್ಮಚರ್ಯದಲ್ಲಿ ಕ್ರಾಸ್ ಬೆಲ್ಟ್ ಎಂಬ ಜನಿವಾರ, ಹಸೆಮಣೆ ಏರುವ ಕಾಲಕ್ಕೆ ಬಾಸಿಂಗದ ಸಿಂಗಾರ, ಕೊನೆಗೆ ರ ಅಂತರಿ ರ ಇದೆ, ರ ಪ್ರಾಸ, ಸಹಧರ್ಮಿಣಿಗೆ ಒಲವಿನ ಕರಿಮಣಿಯ ದಾರ, ಮದುವೆಯ ನಂತರ. ಇದೆಲ್ಲ ಮದುವೆ ಮುಂಚಿನ ಸಂಭ್ರಮಗಳಾಯಿತು. ಹಾಂ, ಉಡ್ದಾರ, ಬೆಳ್ಳಿದಾರ, ಚಿನ್ನದಾರ, ರೇಖೆದಾರ, ಜನಿವಾರ, ಬಾಸಿಂಗ ಸಿಂಗಾರ. ಮದುವೆಯ ನಂತರ ಸ್ನೇಹಿತರಿಂದ ದೂರ ಇಡಲು ಮೂಗುದಾರ. ಇನ್ನೇನು ಮುಂದೆ ಬರೀ ಸಂಸಾರ ಸಂಸಾರ ಸಂಸಾರ, ಎಳೆದುಕೊಂಡು ಹೋಯಿತು ಬಾಳಿನ ದಾರ, ದರ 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 ದರ. ಹೌದಾ?
ಅಪಶಕುನ ಇಲ್ಲಿ ತುಂಬ, ಅಯ್ಯಪ್ಪ ಸಣ್ಣ ಸಣ್ಣದಕ್ಕೆಲ್ಲ ಇಲ್ಲಿ ಏನು ನಿಂಬೆಹಣ್ಣಿಗೆ ಬೆಲೆ ಇದೆ ರೀ. ಹಾಂ, ನಮ್ಮಲ್ಲಿ ನಿಂಬೆಹಣ್ಣು ಸುಮ್ಮನೆ ಪಾನಕ ಮಾಡ್ಕೊಳಪ್ಪ, ಇಲ್ಲಿ ಒಂದು ನಿಂಬೆಹಣ್ಣು ಬಿದ್ದಿದ್ರೆ ಅದಕ್ಕೊಂದು ಸ್ಮಾರಕ ಮಾಡಿದರೆ, ಹಾಂ, ಅದಕ್ಕೊಂದು ಬೋರ್ಡ್ ಹಾಕಿದರು ಅಲ್ವಾ. ಇಲಿಯ ಹಿಡಿಯಲು ಬೆಕ್ಕು ಸಾಕಿ, ಅಪಶಕುನ. ಇಲಿಯ ಹಿಡಿಯಲು ಬೆಕ್ಕು ಸಾಕಿ ಅಡ್ಡ ಬಂತು ಎಂದರೇನಯ್ಯ? ನೋಡಿ, ವಚನದ ಶೈಲಿ ಟಚ್ ಕೊಟ್ಟಿದ್ದಾರೆ. ಮನೆಯ ಮುಂದೆ ಮೂಳೆ ಬಿಸಾಕಿ ನಾಯಿ ಕಾಟ ಎಂದರೇನಯ್ಯ? ಕೀಟದಲು ತಿನ್ನಲು ಬಂದ ಹಲ್ಲಿ ಲೊಚಗೊಟ್ಟುವುದು ಎಂದರೇನಯ್ಯ? ನೆಂಟರು ಬರದಿರಲೆಂದು ಕೂಗುವೆ ಕಾಗೆಯ ಓಡಿಸುವರೇನಯ್ಯ? ಬೀದಿಯಲ್ಲಿ ಬಿದ್ದ ನಿಂಬೆ ದಾಟಿ ನಿಂಬೆ ದೀಪ ಹಚ್ಚುವರೇನಯ್ಯ? ಏರಿಳಿತಕ್ಕೆ ನಲಗುವ ಮಾನಸಿಕ ದೌರ್ಬಲ್ಯವೇ ನಿಜವಾದ ಅಪಶಕುನವಯ್ಯ. ಈ ಊರಲ್ಲಿ ಇಂಥ ತುಂಬ ಇದೆ. ಅಯ್ಯೋ ಮಂತ್ರ ಮಾಡಿದ್ದಾರೆ, ಮಾಟ ಮಾಡಿದ್ದಾರೆ, ನಿಂಬೆಹಣ್ಣು ದಾಟ್ಬಿಟ್ಟೆ. ಏನು ನಿಂಬೆಹಣ್ಣು ದಾಟಿದ್ರೆ ಏನೂ ಆಗಲ್ಲ. ನಮ್ಮ ಬೀಚಿ ಅವ್ರ ಬಯೋಗ್ರಫಿ ಓದಿದ್ರೆ ಗೊತ್ತಾಗುತ್ತೆ. ಅವ್ರು ಬರೆದಿದ್ದಾರೆ, ಅವರು ಸ್ನೇಹಿತರ ಜೊತೆ ಎಲ್ಲ ಹೋಗುವಾಗ 5 ನಿಂಬೆಹಣ್ಣಿದ್ವಂತೆ, ಯಾರೋ ಮಂತ್ರಿಸಿಟ್ಟಿದ್ರು. 5 ನಿಂಬೆಹಣ್ಣು ಇಟ್ಟಾಗ ಎಲ್ಲ ಗೆಳೆಯರು ಗಾಬರಿ ಆಗಮ್ಮ, ಏಯ್ ನಡಿಯ, ಏನೂ ಆಗಲ್ಲ ತಗ, ಉಪ್ಪಿಟ್ಟಿಗೆ ಹಾಕೋಣ ಅವನು, ರಾತ್ರಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಣ. ಇದೇ ಬೆಂಗಳೂರಲ್ಲಿ ನಡೆದ ಘಟನೆ. 5 ನಿಂಬೆಹಣ್ಣನ್ನು ತಗೊಂಡು ಅದನ್ನು ಹಿಂಡಿ ರವೆ ತಂದು ಉಪ್ಪಿಟ್ಟು ಮಾಡಿ ಎಲ್ಲ ತಿಂದ್ಬಿಟ್ರು. ರಾತ್ರಿ ಒಬ್ಬೊಬ್ಬ ಗೆಳೆಯ ಎದ್ದು ನಿಂತು ಕುಣಿಯೋವನೇ ಅವನು, ಹೇಗೆ ಮಾಡೋವನೇ ಅವನು. ಆದರೆ ಬೀಚಿಗೆ ಏನೂ ಆಗಲಿಲ್ಲ. ಅವ್ರು ನಿಂಬೆಹಣ್ಣಿರೋದೇ ಉಪ್ಪಿಟ್ಟಿಗೆ ಅಂತ ತಿಳ್ಕೊಂಡಿದ್ರು, ಅವ್ರು ತಿಂದರು. ಇವರೆಲ್ಲ ಅದನ್ನು ಮಂತ್ರಿಸಿಟ್ಟಿದ್ರು ಅಂತ ತಾವು ತಾವೇ ಭ್ರಮಿಸ್ಕೊಂಡು ಕುಣಿದಾಡಿದ್ರು. ಹೌದಾ? ಅದಕ್ಕೆ ದಯವಿಟ್ಟು ಎಲ್ಲೂ ಅಪಶಕನ ಇಲ್ಲ. ನಾವು ಅಪಶಕನಗಳಿಗೆಲ್ಲ ಪೂಜಾರಿಗಳಾಗಬೇಕು. ನಾವು ನಮ್ಮನ್ನು ನೋಡಿದ್ರೆ ಅಪಶಕನ ಅನ್ನೋರಿಗೆ ನಾವು ಪೂಜಾರಿಗಳಾಗಬೇಕು ಅಂತ ಹೇಳ್ತಾ, ಇನ್ನೆಲ್ಲ ಓದಿದ ಮೇಲೆ ನೀವು ಪುಸ್ತಕ ತಗೊಳ್ಳಿ ಅಂತಂದರೆ ಎಲ್ಲ ನೀವು ಹೇಳಿದ್ರಲ್ಲ ಸರ್, ಮತ್ತೆ ನೀವು ಚೆನ್ನಾಗಿ ಹೇಳ್ತೀರ ಸರ್, ನಾವು ಓದಿದರೆ ಚೆನ್ನಾಗಿರಲ್ಲ. ಇದು ಕೂಡ ನನ್ನ ಜೀವನದಲ್ಲಾಗಿದೆ. ದೇವಸ್ಥಾನಕ್ಕೆ ಬಂದಾಗ ಹೇಗೆ ಕೊಬ್ಬರಿ ಹೋಳು ಹೂವು ತಗೊಂಡು ಹೋಗ್ತೀವೋ, ಒಂದು ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿನ ಪುಸ್ತಕಗಳನ್ನು, ಅಲ್ಲಿನ ವಸ್ತುಗಳು ಹಿಡ್ಕೊಂಡು ಹೋಗೋದು ಪ್ರಸಾದವನ್ನು ಒಯ್ದಂಥ ಭಾವನೆ ಬರ್ತದೆ ನಮಗೆ. ಯಾಕ ಹಾಗಂತ ಮತ್ತೆ ಯಾರೋ ಎದ್ದು ನಿಂತು ಕೊಬ್ಬರಿ ಆದರೆ ಚಟ್ನಿ ಮಾಡ್ಬೋದು ಸರ್, ಇದನ್ನ ಏನು ಮಾಡ್ಬೋದು, ಇದನ್ನು ಒಲೆಗಿಡಬೇಕಾ ಅಂತ ಕೇಳಬೇಡಿ. ನೀವು ಕೂಡ ಹೋಗುವಾಗ ಕೈಯಲ್ಲಿ ಪುಸ್ತಕವನ್ನು ಹಿಡಿದುಕೊಂಡು ಹೋಗಿ ಓದಿ ಅರಗಿಸಿಕೊಳ್ಳಿ. ನಿಮಗೂ ಕೂಡ ಮೂಕಂ ಕರೋತಿ ವಾಚಾಲಂ, ಮೂಕರನ್ನು ಕೂಡ ಮಾತುಗಾರನಾಗಿ ಮಾಡೋ ಶಕ್ತಿ ಇರೋದು ಯಾವ ಟ್ರೈನಿಂಗಿಗೆಲ್ಲ, ಯಾವ ಸೆಮಿನಾರ್ಗಳಿಗೆಲ್ಲ, ಯಾವ ಡಾಕ್ಟ್ರಿಗೂ ಸಾಧ್ಯ ಇಲ್ಲ. ತಲೆಯಲ್ಲಿ ತುಂಬಿಕೊಳ್ಳಿ, ಬಾಯಿಂದ ಹೊರಗೆ ಬರುತ್ತದೆ. ಧನ್ಯವಾದ.